ಮಂಡ್ಯ ನಗರದ ಹೊರವಲಯದಲ್ಲಿರುವ ವಿಕಸನ ಜೋಗುಳ ದತ್ತು ಕೇಂದ್ರದ ಆವರಣದಲ್ಲಿ ಗೌರಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಕೇಂದ್ರದ ಮಕ್ಕಳೊಂದಿಗೆ ವಿಕಸನ ಸಂಸ್ಥೆಯ ನಿರ್ದೇಶಕರಾದ ಮಹೇಶ್ ಚಂದ್ರ ಗುರುರವರು ಆಚರಿಸಿದ್ದರು. ಈ ಸಂದರ್ಭದಲ್ಲಿ ಮಹೇಶ್ ಚಂದ್ರ ಗುರುರವರು ಮಾತನಾಡಿ, ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಯ ಆವರಣದಲ್ಲಿ ಗೌರಿ ಗಣೇಶ ಹಬ್ಬವನ್ನು ಸತತವಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಸಹ ಆಚರಿಸುತ್ತಿದ್ದೇವೆ. ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಹಾಗೂ ಮಕ್ಕಳೆಲ್ಲರೂ ಸಹ ಗೌರಿ ಗಣೇಶ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಿದ್ದು, ನಾವು ಸಹ ಇವರಿಗೆ ಸಂಪೂರ್ಣವಾದ ಬೆಂಬಲವನ್ನು ನೀಡುತ್ತಿದ್ದು, ಒಂದು ಒಳ್ಳೆಯ ವೇದಿಕೆಯನ್ನು ನಿರ್ಮಾಣವನ್ನು ಮಾಡಿ ವರ್ಷಕ್ಕೊಮ್ಮೆ ಬರುವ ಈ ಹಬ್ಬವನ್ನು ಯುವಕರಿಂದ ಹಿಡಿದು ವಯೋವೃದ್ಧರೆಲ್ಲರೂ ಸೇರಿ ಸಂತೋಷದಿಂದ ಆಚರಿಸಿಕೊಂಡು ಬರುತ್ತಿರುವುದು ಹರ್ಷದಾಯಕವಾದ ವಿಷಯ ಎಂದು ತಿಳಿಸಿದರು.
ಇವತ್ತು ಗಣೇಶನ ಹಬ್ಬ. ನಮ್ಮ ಸಂಸ್ಥೆಯಿಂದ ನಮ್ಮ ಮಕ್ಕಳು ನಾವೆಲ್ಲ ಸೇರಿ ಇದನ್ನು ಅದ್ಭುತವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ಹಾಗಾಗಿ ಒಂದು ಒಳ್ಳೆಯ ವೇದಿಕೆನೇ ನಮ್ಮ ಮಕ್ಕಳು ಮತ್ತು ಇಲ್ಲಿಯ ಟೀಮ್ ಎಲ್ಲ ಸೇರಿ ರೆಡಿ ಮಾಡಿದ್ದಾರೆ. ವರ್ಷಕ್ಕೊಮ್ಮೆ ಹಬ್ಬ ಬರುವಂಥದ್ದು. ಈ ಹಬ್ಬ ಅಂತ ಹೇಳಿದ್ರೆ ಮಕ್ಕಳಿಂದ ವೃದ್ಧರವರೆಗೆ ಎಲ್ಲರೂ ಇದನ್ನು ತುಂಬ ಸಂತೋಷದಿಂದ, ಸಂಭ್ರಮದಿಂದ ಆಚರಿಸ್ತಾರೆ. ನಾವು ಕೂಡ ಇದನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಈ ಗಣಪತಿ ಹಬ್ಬ ನಮ್ಮ ಮಕ್ಕಳಿಗೆ, ನಮಗೆ, ಸಮಾಜಕ್ಕೆ ಎಲ್ಲಕ್ಕೂ ಒಳ್ಳೆಯದಾಗಲಿ, ಮಳೆ ಬೆಳೆಗಳಾಗಿ ಎಲ್ಲರೂ ಸಂತೋಷದಿಂದಿರಲಿ. ಹಾಗೆ ನಮ್ಮ ಮಕ್ಕಳೆಲ್ರಿಗೂ ಒಳ್ಳೆಯ ವಿದ್ಯಾ, ಬುದ್ಧಿ, ಉದ್ಯೋಗ, ಅವರಿಗೆ ಒಳ್ಳೆಯ ಜೀವನ ಸಿಗಲಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ವಿಕಸನ ಸಂಸ್ಥೆಯ ಸಂಯೋಜಕರಾದ ಅನಸೂಯ, ಸಮಾಜ ಕಾರ್ಯಕರ್ತರಾದ ಎಂಜೆ ಪ್ರಸನ್ನ ಹಾಗೂ ರೇವಣ್ಣ, ಎಚ್ಎಸ್ ನವೀನ, ಶಶಿಕಲರವರು ಹಾಜರಿದ್ದರು. ನಂತರ ವಿದ್ಯಾರ್ಥಿಗಳಿಗೆ ಪ್ರಸಾದವನ್ನು ವಿನಿಯೋಗಿಸಲಾಯಿತು.